ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಹೂಗಳೆಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈಗ ವಿಂಟರ್ ಸೀಸನಲ್ಲಿ ಇದು ತುಂಬ ಚೆನ್ನಾಗಿ ಅರಳುತ್ತೆ ಇದು. ಹಾಗೆಯೇ ಈಗ ಸಂಜೆ ಐದಾಗ್ತಾ ಬಂದಿದೆ. ಬಿಸಿಲಿಲ್ಲ ಇವತ್ತು ಜಾಸ್ತಿ, ಮೋಡ ವಾತಾವರಣ ಇದೆ. ಹಾಗೆ ಒಂಚೂರು ಕೆಲಸ ಮಾಡ್ಕೊಳ್ಳೋಣ ಅಂತ ಮೇಲೆ ಬಂದಿದ್ದೆ ನಾನು. ಬಟ್ ನಮ್ಮ ಮನೆಯಲ್ಲಿ ಕೆಲಸ ಮಾಡೋಕ್ಕೆ ಬಿಡ್ತಿಲ್ಲ. ತೋರಿಸ್ತೀನಿ ಬನ್ನಿ. ಅಲ್ಲಿ ನೋಡಿ, ಈ ಟಬ್ನಲ್ಲಿ ನೀರು ತುಂಬಿಸಿದ್ವಿ ಬೆಳಗ್ಗೆ ನನ್ನ ಮಗಳಿಗೆ ನೀರು ಆಡ್ಸೋಣ ಅಂತ. ಆದರೆ ಏನಂದರೆ ಮೋಡ ವಾತಾವರಣ ಇದ್ದಿದ್ದಕ್ಕೆ ನಾವು ನೀರು ಆಡಿಸ್ಲಿಲ್ಲ ಅವಳಿಗೆ, ಬೇಡ ಅಂತ ಹೇಳಿ ಬಿಟ್ಟೆ ನಾನು. ಯಾಕಂದರೆ ಮತ್ತೆ ಜ್ವರ ಅದು ಬಂದರೆ ಕಷ್ಟ ಅಂತ ಹೇಳಿ, ಚಳಿ ಇದೆ ಅದಕ್ಕೋಸ್ಕರ ಬಿಟ್ವಿ. ಈಗ ನಾ ನೀರು ತೆಗಿತಾ ತೆಗಿಬೇಕು. ಈ ಡ್ರಮ್ಗೆ ತುಂಬಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಡ್ರಮ್ ಖಾಲಿ ಇದೆ, ಅದಕ್ಕೆ ತುಂಬಿಸ್ಬೇಕು. ಹಾಗೆ ಗಿಡಗಳಿಗೆ ಒಂಚೂರು ನೀರೆಲ್ಲ ಹಾಕ್ಕೋಬೇಕು. ಇವರು ಹಾಗೆ ಇಲ್ಲೇ ಓಡಾಡ್ತಾ ಇದ್ದಾರೆ. ಕಸ ಬಳಿಯೋಕ್ಕಾಗಲ್ಲ ಈಗ, ಯಾಕಂದರೆ ಸಂಜೆ ಬೇರೆ ಆಯಿತು, ಅದಕ್ಕೋಸ್ಕರ ಇದಿಷ್ಟು ನೀರು ಖಾಲಿ ಮಾಡ್ತೀನಿ ನಾನು. ಖಾಲಿ ಮಾಡಿಬಿಟ್ಟು ಇದು ಹವಾ ತೆಗಿಯೋಕ್ಕೇ ಒಂದು ಗಂಟೆ ಬೇಕು, ಅಷ್ಟು ಟೈಮ್ ಬೇಕು ಇದಕ್ಕೆ. ಇದು ನೋಡಿ, ಇದು ಹವಾ ತೆಗಿಯೋಕ್ಕೆ ಮತ್ತು ಹವಾ ಹಾಕೋಕ್ಕೆ ಎರಡಕ್ಕೂ ಇದೆ ಇದು. ಹಾಗೆ ಇವತ್ತು ಜಲ್ಕುಂಬಿಯಲ್ಲಿ ಎರಡು ಹೂವಾಗಿದೆ. ಇದು ಮೊನ್ನೆ ನಾನು ಸಾರಿ ನಿನ್ನೆ ಇದ್ರದ್ದು ಫರ್ಟಿಲೈಸರ್ ಹಾಕೋ ವಿಡಿಯೋನ ತೋರಿಸಿದ್ದೆ ನಿಮಗೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಉಳಿದಿದ್ದಕ್ಕೇ ನೀರನ್ನ ತುಂಬಿಸಿಟ್ಟಿದ್ದೀನಿ. ಇದು ಇಪ್ಪತ್ತು ಲೀಟ್ರ್ ಬಕೆಟ್ ಇದೆ, ಇಪ್ಪತ್ತು ಲೀಟ್ರಷ್ಟು ನೀರನ್ನು ಹಾಕಿಬಿಟ್ಟು ಇದರಲ್ಲೇ ಮತ್ತೆ ಹೂಗಳನ್ನ ಬಿಟ್ಟಿದ್ದೀನಿ. ಮತ್ತು ಒಂದು ಮುಂದಿನ ವಾರ ನಾನು ಮತ್ತೆ ಈ ಫರ್ಟಿಲೈಸರ್ನ ಯೂಸ್ ಮಾಡಿಕೊಂಡು ಕೊನೆಗೆ ಇದನ್ನು ಕಿಚನ್ ವೇಸ್ಟಿಗೆ ಹಾಕ್ಕೊಂಬಿಡ್ತೀನಿ. ಇಲ್ಲಿ ನೋಡಿ, ಇದರಲ್ಲಿ ತುಂಬ ಚೆನ್ನಾಗಿ ಕಾಯಿ ಆಗ್ತಾ ಇದ್ದಾವೆ. ಮೂರು ಕಾಯಿ ಇದೆ ಮತ್ತು ಹೂಗಳು ಜಾಸ್ತಿ ಇದ್ದಾವೆ ಸರಿ ಈ ಗಿಡದಲ್ಲಿ. ಇನ್ನು ಈ ಇದು ನೋಡಿ ದಾಸವಾಳ, ಇದು ತುಂಬ ದೊಡ್ಡದಾಗತ್ತೆ. ಬಟ್ ಇದು ಗಿಡ ಸ್ವಲ್ಪ ಕಟಿಂಗ್ ಎಲ್ಲ ಮಾಡಿದ್ದೆ ನಾನು. ಒಂಚೂರು ಈ ಗಿಡಗಳೆಲ್ಲ ಜಾಸ್ತಿ ಆಗಿದೆ, ಹಾಗಾಗಿ ಈ ಗಿಡ ಒಂಚೂರು ಡಲ್ ಆಗಿದೆ, ಸ್ವಲ್ಪ ಸಣ್ಣದಾಗಿದೆ ಫ್ಲವರು. ಆ್ಯಕ್ಚುಲಿ ಇದು ದೊಡ್ಡದು ಬರುತ್ತೆ.
ಆಮೇಲೆ ಇಲ್ಲೊಂದು ಟೊಮೆಟೊ ಗಿಡ ಇತ್ತಲ್ಲ, ಇದರಲ್ಲಿ ಎರಡು ಕಾಯಿ ಆಗಿದೆ. ಮೊನ್ನೆ ಆಗಿದ್ದನ್ನು ಮಂಗ ಕಿತ್ತಕ್ಕೆ ಹೋಗಿತ್ತು. ಆಮೇಲೆ ಈ ಗಿಡದ ನಾನು ಈ ಗಿಡನ ಹೂ ನೋಡದೆ ತಂದಿದ್ದೆ. ಈ ರೀತಿಯ ಕಲರ್ ಇದೆ ನೋಡಿ. ಅದು ಇದು ಒಂದೇ ಕಲರ್ ಅಂತ ಅನಿಸುತ್ತೆ. ಅಲ್ಲಿರೋದು ಇದು ನೋಡಬೇಕು. ಇದು ಗಿಡ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲದರಲ್ಲೂ ಮೊಗ್ಗಿದೆ, ಎಲ್ಲ ಕಡ್ಡಿನಲ್ಲೂ ಮೊಗ್ಗಿದೆ ಇದು. ಇದು ನೋಡಿ, ಮೋಸ್ಟ್ಲಿ ಅಳಿಲ್ ಬಂದು ತಿಂದಾಕಿದೆ ಅಂತ ಅನಿಸುತ್ತೆ. ನೋಡಿ ಯಾವ ರೀತಿ ತಿಂದಾಕಿದೆ ಅಂತ. ಇದೊಂದು ಹೂ ಬಿಡುತ್ತೆ, ಇದು ನಾಡಿದ್ದು ಬಿಡ್ಬೋದು ಇದು. ಇದರಲ್ಲಿ ಈ ಕಲರ್ ಇದೆ. ಇದು ಯಾವ ಕಲರ್ ಅಂತ ಗೊತ್ತೇ ಇರಲಿಲ್ಲ ನನಗೆ, ನಾನು ಹಾಗೆ ತೊಗೊಂಡು ಬಂದಿದ್ದೆ. ಸೊ ಉಳಿದಿದ್ರಲ್ಲಿ ಹೂಗಳು ಚೆನ್ನಾಗಿ ಬಂದಿದ್ದಾವೆ ಆಲ್ಮೋಸ್ಟು. ಇದರಲ್ಲಂತೂ ಈ ಗಿಡನ ಹಚ್ಚಿ ನೀವು ಯಾವಾಗಲೂ ಹೂವು ಇರುತ್ತೆ ಇದರಲ್ಲಿ. ಈ ಗಿಡದಲ್ಲಿ ತುಂಬ ಜಾಸ್ತಿ ಇರುತ್ತೆ ಹೂವು, ಅಷ್ಟು ಹೂವು ಇರುತ್ತೆ. ಹಾಗೆ ಇಲ್ಲೊಂದು ದಾಸವಾಳ ಆಗಿದೆ ನೋಡಿ, ಇದರಲ್ಲೂ ಕೂಡ ಅಷ್ಟೇ ಹೂವು ಚೆನ್ನಾಗಿ ಬರುತ್ತೆ. ಅಲ್ಲೊಂದಿದೆ ನೋಡಿ ಮೊಗ್ಗು, ದೊಡ್ಡದಿದೆ ಅದು, ಇನ್ನೂ ಚಿಕ್ಕದಿದ್ದಾವೆ. ಈ ಹೂವು ಕೂಡ ತುಂಬ ಚೆನ್ನಾಗಾಗುತ್ತೆ. ಇದು ನಾನೊಂದು ನೋಡಿ ಒಂದು ಗೇಣಿದೆ ಅಷ್ಟೇ ಇದು ಪಾಟ್, ಇದರಲ್ಲಿ ಹಚ್ಚಿದ್ದೀನಿ. ಆಯಿಲ್ can ಇದು. ಇದರಿಂದ ತೆಗೆದುಬಿಟ್ಟು ಒಂದು ದೊಡ್ಡದ್ರಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ದೊಡ್ಡ ಬಕೆಟಲ್ಲಿ ಹಾಕ್ತೀನಿ ಇದನ್ನು. ಈಗ ಬಿಸಿಲು ಜಾಸ್ತಿ ಇಲ್ಲ ನಮ್ಮ ಊರಲ್ಲಿ, ಕಡಿಮೆ ಇದೆ. ಮಳೆ ಬರೋ ಥರ ವಾತಾವರಣ ಇದೆ. ಹಾಗಾಗಿ ಇವಾಗ ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಅಂದ್ಕೊಂಡಿದ್ದೀನಿ ಇದನ್ನೊಂದು ಚೇಂಜ್ ಮಾಡಬೇಕು ಪಾಟ್ಗಳನ್ನು ಅಂತ. ಹಾಗೆ ಇಲ್ಲಿ ನಾನು ಕಿಚನ್ ವೇಸ್ಟ್ ಎಲ್ಲ ಎತ್ತಿಟ್ಟಿದ್ದೆ, ಅದನ್ನು ಇದಕ್ಕೇ ಹಾಕ್ತಾಯಿದ್ದೀನಿ ಒಂದು ಬಕೆಟ್ಗೆ. ಇದು ಹಾಕಿಬಿಟ್ಟು ನಾನು ಸ್ವಲ್ಪ ಮಣ್ಣು ಹಾಕಿ ಮುಚ್ತೀನಿ, ಅಂದರೆ ಬೇಗ ಕೊಳ್ತೋಗೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಪಾಟ್ ಮಾಡಿದ್ರೆ ಗೊಬ್ಬರನೂ ಕಡಿಮೆ ಬೇಕಾಗುತ್ತೆ. ನೀವು ಹೊರಗಡೆಯಿಂದ ಗೊಬ್ಬರ ಜಾಸ್ತಿ ತರೋ ಅವಶ್ಯಕತೆ ಬೀಳಲ್ಲ. ಆಮೇಲೆ ಮಣ್ಣು ಕೂಡ ಅಷ್ಟೇ ಕಡಿಮೆ ಬೇಕಾಗುತ್ತೆ. ದೊಡ್ಡ ಪಾಟ್ಗಳನ್ನು ಈ ರೀತಿಯಾಗಿ ತುಂಬಿಸ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.